ಹಾಯ್ ಹಲೋ ನಮಸ್ಕಾರ, ಅಶ್ವಿನಿ ಕಿಚನ್ಗೆ ಸ್ವಾಗತ. ನಾನಿವತ್ತು ವರಮಹಾಲಕ್ಷ್ಮಿ ದೇವಿಗೆ ಪ್ರಿಯವಾದಂತಹ ಹಾಗೆ ಎಲ್ಲ ಲಕ್ಷ್ಮಿಗಳಿಗೆ ಪ್ರಿಯವಾದಂತಹ ಹಯಗ್ರೀವ ನೈವೇದ್ಯನ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ಹಾಗೆ ಇದು ತುಂಬಾ ಟೇಸ್ಟಿಯಾಗಿ ಬರುತ್ತೆ, ಹಾಗೆ ತುಂಬಾ ದೇವಿಗೆ ಪ್ರಿಯವಾದಂತಹ ನೈವೇದ್ಯ ಅಂತ ಹೇಳ್ಬೋದು. ಮೊದಲಿಗೆ ನಾನು ಈ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಕಡಲೆಬೇಳೆನ ಒಂದು ಹಾಫ್ ಆ್ಯನ್ ಅವರ್ ನೆನೆಸ್ಕೊಂಡು ಇಟ್ಕೊಂಡಿದ್ದೀನಿ. ನೀವು ಬೇಕಾದರೆ ಅದೇ ಕೂಡಲೇ ಮಾಡ್ತೀನಿ ಅಂದರೆ ಮಾಡಬಹುದು. ನಾನಾದರೆ ಒಂದು ಅರ್ಧ ತ ಅರ್ಧ ಗಂಟೆಗಳ ಕಾಲ ನೆನೆಸಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ನೀಟಾಗಿ ವಾಶ್ ಮಾಡ್ಕೊಳ್ಬೇಕು. ವಾಶ್ ಮಾಡಿಕೊಂಡು ನಾವು ಒಂದು ಕುಕ್ಕರ್ನ ತಗೊಂಡು ಅದರಲ್ಲಿರುವಂತಹ ನೀರನ್ನೆಲ್ಲ ತೆಗೆದು ಹಾಕ್ಕೊಳ್ಬೇಕು. ಹಾಕ್ಕೊಂಡಾದಮೇಲೆ ಇದಕ್ಕೆ ನಾವು ನೀರನ್ನ ಆ ಬೇಳೆ ಮುಳುಗಿ ಅದಕ್ಕಿಂತ ಒಂದು ಇಂಚಾಗುವಷ್ಟು ಜಾಸ್ತಿ ಬರುವಷ್ಟು ನೀರು ಹಾಕಿದರೆ ಸಾಕಾಗತ್ತೆ. ಜಾಸ್ತಿ ನೀರು ಹಾಕ್ಕೊಳ್ಳೋಕೆ ಹೋಗಬೇಡಿ, ಯಾಕಂದರೆ ಆಮೇಲೆ ನೀವು ಬೆಲ್ಲದ ಜೊತೆ ಹಾಕಬೇಕಾದ್ರೆ ನೀರು ಜಾಸ್ತಿ ಆಗುತ್ತೆ, ಆ ಕಾರಣಕ್ಕೋಸ್ಕರ. ಇವಾಗ ನಾನು ಕುಕ್ಕ ಕುಕ್ಕರ್ನ ಮುಚ್ಚಿ ನಾನು ಅಟ್ಲೀಸ್ಟ್ ಒಂದು ನಾಲ್ಕು ವಿಸಿಲ್ನ ಕೂಗಿಸ್ಕೊಳ್ತಾ ಇದ್ದೀನಿ. ನೀವು ಡೈರೆಕ್ಟಾಗಿ ಬೇಳೆನ ಹಾಕ್ಕೊಳ್ತೀರಾ ಅಂದರೆ ಅಟ್ಲೀಸ್ಟ್ ಒಂದು ಆರು ವಿಸಿಲ್ನ ಕೂಗಿಸ್ಕೊಳ್ಳಿ, ಯಾಕಂದರೆ ಅದು ಬೇಳೆ ಬೇಯಬೇಕು. ಸೊ ಅದಕ್ಕೋಸ್ಕರ ಬೇಳೆ ಬೇಯಬೇಕಂತ ಹೇಳಿ ಜಾಸ್ತಿ ಬೇಯಬಾರ್ದು. ನೀವೀಗ ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ಅದು ಮುಟ್ಟಿದ ಕೂಡಲೇ ಒಳಗೆ ಅಂದರೆ ಮೆತ್ತಗಾಗಬೇಕು ಅಷ್ಟೇ. ಜಾಸ್ತಿ ಮೆತ್ತಗಾಯ್ತು ಅಂತಂದರೂ ತುಂಬ ಚೆನ್ನಾಗಿರೋದಿಲ್ಲ. ಇವಾಗ ಈ ಕಡೆ ಒಂದು ಕಡಾಯಿನ ಇಟ್ಕೊಳ್ತಾ ಇದ್ದೀನಿ. ಆ ಕಡಾಯಿಗೆ ನಾನು ಒಂದು ಮುಕ್ಕಾಲು ಕಪ್ಪಾಗುವಷ್ಟು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಹಾಕ್ಕೊಂಡಾದಮೇಲೆ ನಾವಿದಕ್ಕೆ ಸ್ವಲ್ಪ ನೀರನ್ನ ಹಾಕ್ಕೊಳ್ಬೇಕು. ಅಂದರೆ ಇದರಲ್ಲಿ ನಾವು ಪಾಕ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇರುವುದಿಲ್ಲ, ಬೆಲ್ಲ ಕರಗಿದ್ರೆ ಸಾಕಾಗತ್ತೆ. ಇವಾಗ ನೀವು ನೋಡ್ತಾ ಇರ್ಬೋದು, ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಾ ಇದ್ದ ಹಾಗೆ ನಾವು ಅದು ಬೆಲ್ಲ ಕರಗ್ತಾ ಬರ್ತಾ ಇರುತ್ತೆ. ಈಗ ನೀವು ಈ ಬೆಲ್ಲ ಕರಗ್ತಾ ಬಂದಾವಾಗ ನಾವಿದಕ್ಕೆ ಬೇಯಿಸಿಟ್ಕೊಂಡಿದ್ವಿ ನೋಡಿ ಕಡಲೆಬೇಳೆನ ಹಾಕ್ಕೊಂಡ್ರೆ ಆಯಿತು. ನಾನು ಅದರಲ್ಲಿರುವಂಥ ನೀರನ್ನು ಹಾಕ್ಕೊಂಡಿದ್ದೀನಿ. ನೀವು ಭಾಳ ನೀರಿದೆ ಅಂದಾವಾಗ ಸ್ವಲ್ಪ ಆ ನೀರಿನ ತೆಗೆದಿಟ್ಕೊಳ್ಳಿ, ಯಾಕಂದರೆ ತುಂಬ ನೀರಾಯ್ತು ಅಂತ ಹೇಳಿದ್ರೆ ಅದು ಬೆಲ್ಲದ ಜೊತೆ ಹೀರ್ಕೊಳ್ಬೇಕಾದ್ರೆ ತುಂಬ ಹೊತ್ತು ತಗೊಳುತ್ತೆ. ಇದನ್ನೇ ನಾವು ಅಟ್ಲೀಸ್ಟು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಬೇಯಿಸ್ಕೊಳ್ಬೇಕಾಗತ್ತೆ. ಯಾಕಂದರೆ ಆ ಬೇಳೆ ಮತ್ತು ಬೆಲ್ಲ ಎರಡು ಜೊತೆಯಾಗಿ ಸೇರಿ ಆ ಬೆಲ್ಲನ ಬೇಳೆ ಒಳಗೆ ಹೀರ್ಕೊಳ್ಬೇಕು. ಅದಕ್ಕೋಸ್ಕರ ನಾನು ಇದನ್ನು ಮಧ್ಯೆ ಮಧ್ಯೆನೂ ಒಂದು ಸ್ವಲ್ಪ ಕೈ ಆಡಿಸ್ಕೊಳ್ತಾ ಇರ್ತೀನಿ, ಯಾಕಂತ ಹೇಳಿದ್ರೆ ಅಡಿ ಹಿಡಿಬಾರ್ದು ಅನ್ನೋ ಕಾರಣಕ್ಕೋಸ್ಕರ. ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ನಾನು ಒಂದು ಐದು ನಿಮಿಷಗಳ ಕಾಲ ಒಂದು ಬೇಯಿಸ್ಕೊಳ್ತೀನಿ. ಇವಾಗ ನೀವು ನೋಡ್ತಾ ಇರ್ಬೋದು, ನಾನು ಒಂದು ಹತ್ತು ನಿಮಿಷ ಮೊದಲಿಗೆ ಬೇಯಿಸ್ಕೊಂಡಿದ್ದೀನಿ. ಆಮೇಲೆ ಮತ್ತೆ ನಾನು ಒಂದು ಹತ್ತು ನಿಮಿಷಗಳ ಕಾಲ ಬೇಯಿಸ್ಕೊತಿದ್ದೀನಿ. ಅಂದರೆ ಒಂದು ಇಪ್ಪತ್ತು ನಿಮಿಷ ಹೇಳಿದ್ನಲ್ಲ, ಬೇಕೇ ಬೇಕಾಗತ್ತೆ. ಇವಾಗ ಇದರಲ್ಲಿ ನೀರು ಕಡಿಮೆ ಆಗ್ತಾ ಬರ್ತಾ ಇದ್ದ ಹಾಗೆ ನಾವು ಇದಕ್ಕೆ ಒಂದು ನಾನು ಒಂದು ಎರಡು ಸ್ಪೂನ್ ಆಗುವಷ್ಟು ನಾನು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ಆ ಟೇಸ್ಟು ಚೆನ್ನಾಗಿರುತ್ತೆ, ಆ ಘಮ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಇವಾಗ ಈ ರೀತಿಯಾಗಿ ತುಪ್ಪ ಹಾಕಿ ಆದಮೇಲೆ ನಾವು ಇದನ್ನು ಸ್ವಲ್ಪ ಸಣ್ಣ ಉರಿಯಲ್ಲಿ ಮುಚ್ಚಳ ಮುಚ್ಚಿ ಈ ಕಡೆ ಸೈಡಲ್ಲಿ ಬೇಯ್ತಾ ಇರಲಿ. ನಾವು ಮತ್ತೊಂದು ಕಡೆ ಮತ್ತೊಂದು ಗ್ಯಾಸ್ ಸ್ಟವಲ್ಲಿ ಏನು ಮಾಡ್ಕೊಳ್ಳೋಣ ಅಂದರೆ, ನಾವು ಡ್ರೈ ಫ್ರೂಟ್ಸ್ಗಳನ್ನ ಫ್ರೈ ಮಾಡ್ಕೊಳ್ಬೇಕು. ಇದಕ್ಕೆ ನಾವು ಮೇನಾದ ಒಂದು ಇಂಗ್ರೀಡಿಯೆಂಟ್ಸ್ ಹಾಕ್ಕೊಳ್ಬೇಕು. ಅದನ್ನು ನೀವು ಈ ವಿಡಿಯೋ ಸ್ಕಿಪ್ ಮಾಡದೆ ನೋಡ್ಕೊಳ್ಳಿ, ನಾನು ಲಾಸ್ಟಲ್ಲಿ ಹಾಕ್ಕೊಳ್ತೀನಿ. ಇವಾಗ ಈ ಕಡೆ ಒಂದು ಕಡಾಯಿನ ತೊಗೊಂಡಿದ್ದೀನಿ, ಚಿಕ್ಕದಾಗಿರುವಂಥದ್ದು. ಅದಕ್ಕೆ ನಾನು ಒಂದು ಎರಡು ಸ್ಪೂನ್ ಆಗುವಷ್ಟು ತುಪ್ಪನ ತೊಗೊಂಡಿದ್ದೀನಿ. ತುಪ್ಪನ ತೊಗೊಂಡು ಅದಕ್ಕೆ ನಾನು ಸ್ವಲ್ಪ ಗೋಡಂಬಿನ ಹಾಕ್ಕೊಳ್ತಾ ಇದ್ದೀನಿ. ಗೋಡಂಬಿ ಹಾಕ್ಕೊಂಡು ಅದು ಸ್ವಲ್ಪ ಕೆಂಪಗಾಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ಜಾಸ್ತಿ ಕೆಂಪಗಾಗೋದು ಬೇಡ, ಯಾಕಂದರೆ ನಾವು ದ್ರಾಕ್ಷಿ ಹಾಕಿದ ಮೇಲೂ ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಇವಾಗ ಇದು ಸ್ವಲ್ಪ ಫ್ರೈ ಆಗ್ತಾ ಇದ್ದ ಹಾಗೆ ನಾನು ಸ್ವಲ್ಪ ದ್ರಾಕ್ಷಿ ಹಾಕ್ಕೊಳ್ತಾ ಇದ್ದೀನಿ. ದ್ರಾಕ್ಷಿನೂ ಕೂಡ ಅಷ್ಟೇ, ನೀವು ಜಾಸ್ತಿ ಫ್ರೈ ಮಾಡ್ಕೊಳ್ಳೋವಂತಹ ಅವಶ್ಯಕತೆ ಇರುವುದಿಲ್ಲ, ಯಾಕಂದರೆ ಅದು ಬಿಸಿಯಲ್ಲೇ ಅದು ಬೇಗ ಬಬಲ್ಸ್ ಥರ ಬಂದುಬಿಡತ್ತೆ. ಸೊ ಅದಕ್ಕೋಸ್ಕರ ಇವಾಗ ನಾನು ಇದರಲ್ಲಿ ಮೇನ್ ಆಗಿರುವ ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ ಅಂತ ಹೇಳಿದ್ದೀನಿ. ಅದು ಏನಂತ ಅಂದರೆ ಗಸಗಸೆ. ನಾನು ಇದಕ್ಕೆ ಒಂದೂವರೆ ಸ್ಪೂನ್ ಆಗುವಷ್ಟು ಗಸಗಸೆನ ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ಗಸಗಸೆ ಹಾಕೋದ್ರಿಂದ ಈ ಹಯಗ್ರೀವ ನೈವೇದ್ಯಕ್ಕೆ ಮೇನಾಗಿ ಬೇಕಾಗಿರುವಂಥದ್ದೇ ಈ ಗಸಗಸೆ. ಇವಾಗ ನಾನು ಇದರಲ್ಲಿ ಕುದೀತಿರುವಂಥ ಇದಕ್ಕೆ ನಾನು ಫ್ರೈ ಮಾಡ್ಕೊಂಡಿರುವಂಥ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿ ಆದಮೇಲೆ ನಾವು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡ್ಕೊಳ್ಬೇಕು. ಲಾಸ್ಟಲ್ಲಿ ಇದಕ್ಕೆ ನಾನು ತೆಂಗಿನಕಾಯಿನ ತುರಿನ ತುರಿದಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಂಡು ಒಂದು ಫೈವ್ ಮಿನಿಟ್ಸ್ ಬೇಯಿಸ್ಕೊಂಡ್ರೆ ಲಕ್ಷ್ಮೀ ದೇವಿಗೆ ಪ್ರಿಯವಾದಂತಹ ಹಯಗ್ರೀವ ನೈವೇದ್ಯ ರೆಡಿಯಾಗತ್ತೆ. ನೀವು ಜಾಸ್ತಿ ಇದಕ್ಕೆ ಟೈಮು ಬೇಕಾಗಿರುವುದಿಲ್ಲ, ಬೇಗ ಮಾಡ್ಬೋದು. ಅಂದರೆ ಸ್ವಲ್ಪ ಬೇಳೆಯಲ್ಲಿ ಬೇಯಬೇಕನ್ನೋದು ಒಂದು ಬಿಟ್ಟರೆ ಮತ್ತೆ ಬೇಗನೆ ಮಾಡ್ಬೋದು. ಹಾಗೆ ತುಂಬಾ ದೇವಿಗೆ ಪ್ರಿಯವಾದಂಥ ನೈವೇದ್ಯ ಅಂತ ಹೇಳ್ಬೋದು. ಇದನ್ನು ನೀವು ದೇವಿ ಲಕ್ಷ್ಮೀ ದೇವಿಗೆ ತುಳಸಿ ದಳವನ್ನು ಇಟ್ಟು ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಿಸ್ಕೊಳ್ಬೋದು. ನೀವು ನಾಳೆ ವರಮಹಾಲಕ್ಷ್ಮಿ ದೇವಿಗೆ ಮಾಡಿ ಲಕ್ಷ್ಮೀ ದೇವಿಗೆ ಇದನ್ನು ಇಟ್ಟು ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಿಸ್ಕೊಳ್ಳಿ. Thanks for watching.